ಮ್ಯಾಗಿನ ಮಶ್ರೂಮ್ ಗೋಬಿಗೆ ಯಾರು ಆಡ್ ಮಾಡ್ತಾರ? ಇಂಥ ವಿಚಿತ್ರ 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 ನನ್ನ ತಂಗಿ.
ನೀನು ಅದಕ್ಕೆ ಹೇಳೋದು ಪೂರ್ತಿ ನೋಡಬೇಕು ಅಂತ. ಬರ್ತೀನಿ.
ಇವಳು ಕಾಲೇಜ್ಗೆ ಹೋಗ್ಬಿಟ್ಟು ಕ್ಯಾಂಟೀನ್ಗೆ ಹೋಗ್ತಾಳೆ. ಆ ಕ್ಯಾಂಟೀನ್ ಅಲ್ಲೂ ಈ ತರದೆಲ್ಲ ಎತ್ಕೊ ಬರ್ತಾಳೆ. ಎಷ್ಟು ಎತ್ಕೊ ಬಂದಿದ್ಯಾ ತೋರ್ಸು.
ಫ್ರಿಜ್ಜಲ್ಲಿ ಇಷ್ಟಿದೆ, ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು.
ಅಯ್ಯೋ, ಈ ಹುಡುಗಿಯದೇ ಇದೆ ಕತೆ. ಯಾಕೆ ಮಾಮ್ ಈ ತರ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದೀರಾ?
ಏ, ಇದೇನ್ ಹಿಂಗ್ ಸೀಸ್ಬಿಟ್?
ನಾನಲ್ಲ, ಸಂಗೀತ ಸಂಗೀತ ಸಂಗೀತ.
ಯಾರಿಂಗ್ ಮಾಡಿರೋದು ಸೀದೋಗ್ರೆ ಗೋಬಿನ? ಏ, ಎಲ್ಲ ಮಶ್ರೂಮೇ ಇಲ್ಲ ಒಳಗಡೆ.
ಬ್ಯಾಕ್ ಟು ಮೈಸೂರು ಸ್ಟಾರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ರೆಸಿಪಿ ಮಾಡ್ತಾ ಇರೋದು ಬಂದು ಮಶ್ರೂಮ್ ಡ್ರೈ ಗೋಬಿ. ಯಾಕೆ ಅಂದರೆ ನಮ್ಮ ಅಮ್ಮಂಗೆ ಇವತ್ತು ಸರ್ಪ್ರೈಸ್ ಕೊಡೋಣ ಅಂತ ಮಶ್ರೂಮ್ ಡ್ರೈ ಗೋಬಿ ಮಾಡ್ತಾ ಇದ್ದೀನಿ. ಸೊ ನಮ್ಮ ಅಕ್ಕನೂ ಕೂಡ ಬೆಂಗಳೂರಿಂದ ಬಂದಿದ್ದಾಳಲ್ಲ, ಅವ್ರಿಗೂ ಸೇರಿಸಿ ಇದು. ಸೊ ಅದಕ್ಕೋಸ್ಕರ ಬನ್ನಿ ಹೇಗೆ ಮಾಡೋಣ ಅಂತ ನಾನು ತೋರಿಸ್ತೀನಿ. ಗಾಯ್ಸ್, ಇವಾಗ ನಾನು ಒಂದು ಮಶ್ರೂಮ್ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಸೊ ಈ ಮಶ್ರೂಮ್ ಪ್ಯಾಕೆಟ್ನ ಹೇಗೆ ಮಾಡೋಣ ಅಂತ ತೋರಿಸ್ತೀನಿ, ಓಕೆನಾ? ಈಗ ಮಶ್ರೂಮ್ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡ್ಬೋದು, ಇಲ್ಲೆಲ್ಲ ತುಂಬ ಗಲೀಜಿರುತ್ತೆ. ಸೊ ಅದಕ್ಕೋಸ್ಕರ ವಾಶ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಈ ಥರ ವಾಶ್ ಮಾಡ್ಕೊಳ್ಳಿ. ನೋಡಿ, ತುಂಬ ಗಲೀಜು. ನೋಡಿ, ಎಷ್ಟು ಚೆನ್ನಾಗಿ ವಾಶ್ ಮಾಡಿದ್ದೀನಿ ಅಂತ. ಸೊ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇಷ್ಟೇ ಸಾಕು. ಗೋಬಿ ಯಾವಾಗಲೂ ಇದೇ ಥರ ಕಟ್ ಮಾಡ್ಕೊಳ್ಳೋದು ನಾವು.
ಒಂದ್ರಲ್ಲಿ ಹೌದು, ಈ ರೀತಿ ನೀವು ಕಟ್ ಮಾಡ್ತಾ ಹೋಗಿ ಫ್ರೆಂಡ್ಸ್.
ಎರಡು ಭಾಗ. ನಮ್ಮ ಅಕ್ಕಂಗೆ ಇಷ್ಟ ನಾನು ಮಾಡೋ ಗೋಬಿ. ಅವಳು ಯಾವಾಗಲೂ ಮೈಸೂರಿಗೆ ಬಂದಾಗೆಲ್ಲ ಗೋಬಿ ಮಾಡು ಗೋಬಿ ಮಾಡು ಅಂತ ತಲೆ ತಿಂತಿರ್ತಾಳೆ. ಏನಾರು ಒಂದು ಕೇಳ್ತಾಳೆ, ಯಾಕಂದ್ರೆ ಅಷ್ಟು.
ಯಾಕಂದ್ರೆ ಈ ಜಂಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಳೆ ಇವಳು ಗೈಸ್. ನಾನು ಅಕ್ಕಗೆ ವೇಸ್ಟ್ ಅಂತ ಅನ್ಕೋಬೇಡಿ. ನನ್ಗೆ ಯೂಶಲಿ ಅಡ್ಗೆ ಮನೆಗೆ ಬಿಟ್ಟಿಲ್ಲ. ಈ ಡಿಪಾರ್ಟ್ಮೆಂಟ್ ನ ನನ್ನ ಯಂಗರ್ ಡಾಟರ್ಗೆ ವಹಿಸ್ಬಿಟ್ಟಿದ್ದಾರೆ ನಮ್ಮ ಮಮ್ಮಿ.
ಎಲ್ಲರಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತಲ್ವಾ, ಹಂಗೆ.
ನಮ್ಗಂತೂ ಈ ಟ್ಯಾಲೆಂಟ್ ಇಲ್ಲ. ಸೊ ನನ್ನ ತರ ಯಾರಿಗೆ ಈ ತರ ಟ್ಯಾಲೆಂಟ್ ಇಲ್ಲ ಅವರೆಲ್ಲ ಕಮೆಂಟ್ ಮಾಡಿ ಗೈಸ್, ಕಮೆಂಟ್ಸ್ ಮಾಡಿ.
ಕಟ್ ಮಾಡ್ಕೊಂಡಿರೋದನ್ನ ಇಲ್ಲಿಗೆ ಹಾಕೊಳ್ಳೋಣ. ನೋಡಿ, ಈ ಥರ ಮಸಾಲೆ ಮಾಡ್ಕೊಳ್ಳಿಕ್ಕೆ ಒಂದು ಕುಟ್ಟಂಡೆ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು 4 ಮೆಣಸಿನ್ಕಾಯಿ ತಗೊಂಡು, ಮತ್ತೆ ನೋಡಿ ಒಂದು ಅರ್ಧ ಈರುಳ್ಳಿ, ಇಷ್ಟೇ ಸಾಕು. ಒಂದು ಸ್ವಲ್ಪ ಕರಿಬೇವು, ಮತ್ತೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ನೀವು ಶುಂಠಿ ಮತ್ತೆ ಬೆಳ್ಳುಳ್ಳಿನ ಸಪ್ರೇಟಾಗಿ ಹಾಕೊಂಡ್ರು ಚೆನ್ನಾಗಿ ಬರುತ್ತೆ.
ಬೆಳ್ಳುಳ್ಳಿ
ಈಗ ಇದನ್ನೆಲ್ಲನೂ ನಾವು ಕುಟ್ಕೊಳ್ಳೋಣ. ನೋಡಿ, ಈ ಥರ ಕುಟ್ಕೋಬೇಕು.
ಕುಟ್ ಕುಟ್ ಕುಟಮ್ಮ ಕುಟಮ್ಮ ಅಂತ.
ನೋಡಿ, ಈ ಥರ ಮಸಾಲೆ ನಾನು ಯಾರೂ ಹೇಳ್ಕೊಟ್ಟಿಲ್ಲ, ನಾನೇ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬರುತ್ತೆ.
ಸ್ಯಾನ್ ಸ್ಪೆಷಲ್.
ನೋಡಿ, ಚೆನ್ನಾಗಿ ಕುಟ್ಕೋಬೇಕು.
ಕುಟ್ಟೆ ಚೆನ್ನಾಗಿ ಕುಟ್ಟು ಕುಟ್ಟು.
ಕುಟ್ತಾ ಇದ್ರೆ ನೀವು ಕೂಡ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಸ್ನ್ಯಾಕ್ಸ್ ಎಲ್ಲ ಮಾಡ್ಕೋಬೋದು ನೀವು, ತುಂಬಾ ಚೆನ್ನಾಗಿ ಬರುತ್ತೆ.
ಕೊಟ್ಟಾಯ್ತಾ?
ಕೊಡ್ಬೇಕು. ಮೇಲಿಂದ ಬೈತಿದ್ದಾರೆ, ಸೊ ಅದಕ್ಕೆ ನಾನು ಇವಾಗ ಏನ್ ಮಾಡ್ತೀನಿ ನೋಡಿ. ಇಟ್ಕೊಳ್ಳೆ ನೋಡಿ, ನಾವು ಈ ತರನು ಕುತ್ಕೋಬೋದು.
ಇವಾಗ ನಮ್ದು ಟೈಲ್ಸ್ ಏನು ಪ್ರಾಬ್ಲಮ್ ಆಗಲ್ಲ.
ಅವಾಗ ಸೌಂಡ್ ಕೇಳಿಸಲ್ಲ,
ಸೌಂಡ್ ಬರುತ್ತೆ, ಬಟ್ ಟೈಲ್ಸ್ ಪ್ರಾಬ್ಲಮ್ ಆಗಲ್ಲ.
ಟೈಲ್ಸ್ ಪ್ರಾಬ್ಲಮ್ ಆಗುತ್ತೆ ಹಾಗೆ ಹೇಗೆ ಅಂತ ನಮ್ಮ ಅಮ್ಮ ಈಗ ಬೈದ್ರು. ಅದಕ್ಕೋಸ್ಕರ ನಾವು ಈ ತರ ಕುಂತಾ ಇದೀವಿ ನೋಡಿ. ನೋಡಿ ಇವಾಗ ಚೆನ್ನಾಗಿ ಟೇಸ್ಟ್ ಆಗಿದೆ.
ಮೈ ವಿಡಿಯೋ ನೋಡ್ಕೊಳ್ಳಿ, ನಿಮ್ ಟೈಲ್ಸ್ ಏನು ಮಾಡಿಲ್ಲ ನಾವು.
ನೀವು ಇದೇ ತರ ಮಾಡಿ,
ಈ ತರ ಪೇಸ್ಟ್ ಆಗ್ಬೇಕು ಗೈಸ್.
ಟೇಸ್ಟ್ ಚೆನ್ನಾಗಿ ಆಗಿದೆ.
ಗೈಸ್, ಇವಳು ಅಡ್ಗೆ ಮಾಡು ಅಂತಂದ್ರೆ ಬರೀ ತಿನ್ನೋದೆ. ಇವಳು ತಿನ್ಕೊಂಡು ತಿನ್ಕೊಂಡು ನಮ್ಗೆ ಅಡ್ಗೆ ಮಾಡಿಕೊಳ್ಳೋ ತನಕ ಇನ್ನೊಂದು ಅರ್ಧ ಗಂಟೆ ಹೋಗ್ಬಿಡುತ್ತೆ. ನಾವು ತಿನ್ಬೋದು, ನಾವು ಫ್ಯಾಮಿಲಿ ವುಮೆನ್.
ಮೋಸ ನಿಂದು ಚೀಟಿಂಗ್.
ನೀವು ತಿನ್ಬಾರ್ದು.
ಏನ್ ಮಾಡ್ತಾ ಇದ್ದೀರಾ?
ಸರ್ಪ್ರೈಸ್, ನಾವು ಅಲ್ಲೇ ಇರಿ, ಬರ್ಬೇಡಿ ನೀವು.
ಏನ್ ಮಾಡ್ತಾ ಇದ್ದೀರಾ?
ಏನೋ ರೆಸಿಪಿ ಮಾಡ್ತಾ ಇದೀವಿ, ಏನೋ ರೆಸಿಪಿ.
ಏನ್ ಬೇಡಪ್ಪ.
ಇಲ್ಲ,
ನೋಡಿ ಈ ತರ ಪೇಸ್ಟ್ ಆಗಿದೆ.
ಇದೇ ಸೀಕ್ರೆಟ್ ಮಸಾಲ.
ಇದೇ ಸೀಕ್ರೆಟ್ ಮಸಾಲ.
ಸೊ ನಿಮ್ ಗೋಬಿ ಚೆನ್ನಾಗಿ ಬರ್ಬೇಕಂದ್ರೆ ಈ ಸೀಕ್ರೆಟ್ ಮಸಾಲ ನೆನ್ಪಿಟ್ಕೊಳ್ಳಿ.
ಈ ತರ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ತುಂಬಾ ಸ್ಪೈಸಿ ಇರುತ್ತೆ, ಲೈಕ್ ಚಿಲ್ಲಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲಾ ತರದ್ದು ಇಲ್ಲಿ ಫ್ಲೇವರ್ ಇದೆ ನೋಡ್ಬೋದು ನೀವು. ಆನಿಯನ್ ಸಕ್ಕತ್ತಾಗಿ ಬರುತ್ತೆ, ಚಿಂದಿಯಾಗಿ ಬರುತ್ತೆ ಗೈಸ್.
ಓಕೆ.
ಇವಾಗ ಹಾಕೊಳ್ಳೋಣ ಬನ್ನಿ ಇದನ್ನ. ಈಗ ಒಂದು ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ನಾವು ಆಮೇಲೆ ಮಶ್ರೂಮ್ ಕಟ್ ಮಾಡಿದ್ವಲ್ಲ ಅದು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಮ್ಮ ಮಸಾಲ ಇದೆಯಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಈಗಲೇ ಹಾಕ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಮ್ಯಾರಿನೇಟ್ ಆಗಬೇಕು, ಅವಾಗಲೇ ಸಖತ್ತಾಗಿ ಬರುತ್ತೆ.
ಅದು ಚೆನ್ನಾಗಿ ಅಬ್ಸರ್ವ್ ಆಗುತ್ತಲ್ಲ, ಅವಾಗ ನಿಮ್ಗೆ ಒಳ್ಳೆ ಸ್ಪೈಸಸ್ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಾಗ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಸ್ಪೈಸಿ ಆಗಿ ಎಲ್ಲ.
ಹೌದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು ಈ ಥರ ಮಾಡ್ಕೋಬೇಕು. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಲೆಮನ್ನ ಸ್ಕ್ವೀಸ್ ಮಾಡ್ಕೊಳ್ಳೋಣ. ನೋಡಿ ಹಾಫ್ ಲೆಮನ್ ತಗೊಂಡಿದ್ದೀನಿ, ಸ್ಕ್ವೀಸ್ ಮಾಡ್ಕೊಳ್ಳಿ.
ಲೆಮನ್ ಏನಕ್ಕೆ ಆ್ಯಡ್ ಮಾಡ್ಬೇಕು ಸರ್?
ನಿನಗೆ ಏನಕ್ಕೆ ಅಂತ ಹೇಳು ನೋಡೋಣ.
ಲೆಮನ್ ನಿಮ್ ತರ ಹುಳಿ ಹುಳಿಯಾಗಿ ಇರ್ಲಿ ಅಂತ ಯಾವಾಗ್ಲೂ ಮಮ್ಮಿಗೆ ಇದ್ ಮಾಡ್ತಾ ಇರ್ತೀಯಲ್ಲ, ಅದಕ್ಕೋಸ್ಕರ.
ಹಾಗಂತಲ್ಲ, ಈಗ ಟೇಸ್ಟ್ ಬರಬೇಕು ಅಂದ್ರೆ ನಾವು ಲೆಮನ್ ಆ್ಯಡ್ ಮಾಡೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹೌದಾ? ಹುಳಿ ಹುಳಿಯಾಗಿರುತ್ತೆ, ಸೊ ಟೇಸ್ಟ್ ಇರುತ್ತಲ್ಲ.
ಹೌದು, ಕ್ರಿಸ್ಪಿಯಾಗಿ ನೋಡಿದ್ರೆ ಖಾರ ಹುಳಿ ಎಲ್ಲ ಇರುತ್ತೆ.
ಖಾರ, ಹುಳಿ, ಉಪ್ಪು, ಸ್ವೀಟು.
ಉಪ್ಪು ಹಾಕಿಲ್ಲ. ಸ್ವೀಟ್ ನೀನೇ ಇದೆಯಲ್ಲ, ನಾನೇ ಇದ್ದೀನಲ್ಲ ಸ್ವೀಟು. ಈಗ 2 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಳ್ಳೋಣ.
ಇದು ಟೇಬಲ್ ಸ್ಪೂನ್ ಅಲ್ಲ, ನಾರ್ಮಲ್ ಸ್ಪೂನ್.
ನೆಕ್ಸ್ಟ್ ನಾವೀಗ ಮೈದಾ ಹಿಟ್ಟು ಹಾಕೊಳ್ಳೋಣ. ಇದು ಕೂಡ ಅಷ್ಟೇ, ಒಂದು 3 ಟೇಬಲ್ ಸ್ಪೂನ್ ಹಾಕೊಳ್ತಾ ಇದ್ದೀನಿ.
ಮೈದಾ ಹಿಟ್ಟು ಜಾಸ್ತಿ ಹಾಕೊಳ್ತಾರಾ?
ಹೌದು. ನೆಕ್ಸ್ಟು ಕಾರ್ನ್ಫ್ಲೋರ್ 1 ಸ್ಪೂನ್ ಹಾಕೊಳ್ತಾ ಇದ್ದೀನಿ.
ಓಕೆ.
ಇದೆಲ್ಲ ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ ಓಕೆ
ರುಚಿಗೆ ತಕ್ಕಷ್ಟು ಉಪ್ಪು.
ಆ್ಯಡ್ ಮಾಡ್ದಾ? ನೆಕ್ಸ್ಟ್.
ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ನೆಕ್ಸ್ಟ್ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ ಹೇಗೆ ಬರುತ್ತೆ ಅಂತ.
ನೋಡ್ತಾ ಇರು ಹೇಗೆ ಮಾಡ್ತೀನಿ ಅಂತ.
ಚೆನ್ನಾಗಿ ಬಂದ್ರೆ ನಂಗೆ ಕ್ರೆಡಿಟ್ಸು.
ಎಲ್ಲ ಅಂದ್ರೆ ನಂಗ ಚೀಟಿಂಗ್ ನಿಂದು.
ನಿಂಗೆ ಎಂಥದ್ದು ಚೀಟಿಂಗ್ ಇಲ್ಲ. ಚೀಟಿಂಗ್ ಏನಕ್ಕೆ? ಇವಳು ಏನ್ ಮಾಡ್ತಾಳೆ? ಮ್ಯಾಗಿ ಇದ್ದೇನಕ್ಕೆ ಇಟ್ಕೊಂಡಿದ್ಯಾ? ಮ್ಯಾಗಿನ ಇಟ್ಕೊಂಡಿದ್ಯಾ ಸ್ಯಾನ್?
ನೀನ್ ಮ್ಯಾಗಿ ಮಾಡ್ಕೊಡೋಣ ಅಂತ.
ಮ್ಯಾಗಿ ಏನಕ್ಕೆ ಮಶ್ರೂಮ್ ಯೂಸ್ ಮಾಡ್ತಾರೆ ಯಾರಾದ್ರೂ? ಗಾಯ್ಸ್, ಮ್ಯಾಗಿನ ಮಶ್ರೂಮ್ ಏನದು ಏನೇ ಮಾಡ್ತಿದ್ಯಾ?
ಮಶ್ರೂಮ್ ಗೋಬಿ.
ಮ್ಯಾಗಿನ ಮಶ್ರೂಮ್ ಗೋಬಿಗೆ ಯಾರು ಆಡ್ ಮಾಡ್ತಾರ? ಇಂಥ ವಿಚಿತ್ರ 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 ನನ್ನ ತಂಗಿ.
ನೀನು ಅದಕ್ಕೆ ಹೇಳೋದು ಪೂರ್ತಿ ನೋಡ್ಬೇಕು ಅಂತ.
ಏನ್ ಪೂರ್ತಿ ನೋಡ್ಬೇಕು?
ಯಾಕೆ ಮತ್ತೆ ಹೇಳ್ತೀಯ? ಮ್ಯಾಗಿ ಹಾಕ್ಬಿಡ್ತೀನಿ ಇವಾಗ.
ಏ ಬೇಡ, ಮ್ಯಾಗಿ ಏನಕ್ಕೆ?
ಏ ಹಾಕ್ತೀನಿ ಬಿಡು, ಏ ಹಾಕ್ತೀನಿ ಬಿಡು, ಹಾಕ್ತೀನಿ.
ಏ ಮ್ಯಾಗಿ ಏನಕ್ಕೆ ಹಾಕ್ತೀಯಾ? ಗೋಬಿಗೆ ಯಾರಾದ್ರೂ ಮ್ಯಾಗಿ ಹಾಕ್ತಾರಾ? ಡ್ರೈ ಗೋಬಿಗೆ ಈ ತರ ನಾನ್ ಮಾಡೋದೇ ಅಲ್ಲ ವಿಡಿಯೋ.
ಹೌದು. ಏನಕ್ಕೆ ಅಂದ್ರೆ ನಾನು ಯೂಶಲಿ ಮ್ಯಾಜಿಕ್ ಮಸಾಲ ಪೌಡರ್ ಹಾಕ್ತೀನಿ. ಇವತ್ತು ಮ್ಯಾಜಿಕ್ ಮಸಾಲ ಪೌಡರ್ ಇರಲಿಲ್ಲ. ನೀವು ಯಾವ್ದಾದ್ರು ಹಾಕೋಬೋದು. ಒಂದು ಮ್ಯಾಜಿಕ್ ಮಸಾಲ ಪೌಡರ್ ಹಾಕ್ಬೋದು, ಅಥವಾ 1:3 ಮಸಾಲ ಪೌಡರ್ ಹಾಕೋಬೋದು.
ಸೊ ಯಾವ್ದಾದ್ರು ಮಸಾಲ ಪೌಡರ್ ಹಾಕೊಡಿ,
ಅಥವಾ ಯಾವ್ದಂದ್ರೆ ಮ್ಯಾಗಿನೇ ಪರ್ಟಿಕ್ಯುಲರ್ ಆಗಿದ್ರೆ ಚೆನ್ನಾಗಿರುತ್ತೆ.
ಯಾವುದೇ ಮಸಾಲ ಪೌಡರ್ ಓಕೆ.
ನೀವು ಇಲ್ದೇ ಹೋದ್ರೆ ಮಾಮೂಲಿ ಚಿಲ್ಲಿ ಪೌಡರ್ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ನಾನು ಇದನ್ನ ಆ್ಯಡ್ ಮಾಡ್ಕೊಳ್ತೇನೆ.
ಈಗ ನನ್ಗೆ ಫುಲ್ ಆಶ್ಚರ್ಯ ಆಗೋಗ್ಬಿಡ್ತು, ಇವ್ಳು ಮ್ಯಾಗಿ ಏನಕ್ಕೆ ಹಾಕ್ತಿದ್ದಾಳಪ್ಪ ಅಂತ.
ಟ್ವಿಸ್ಟ್ ಅಮ್ಮ, ಟ್ವಿಸ್ಟ್ ಟ್ವಿಸ್ಟ್ ಮೈ ಟ್ವಿಸ್ಟು
ಟ್ವಿಸ್ಟ್ ಮಲ್ ಟ್ವಿಸ್ಟು, ಟ್ವಿಸ್ಟ್ ಮಲ್ ಟ್ವಿಸ್ಟು ಟ್ವಿಸ್ಟು ಎಲ್ಲ ಬಿದ್ದು ನೀನು ಗಾಯ ಮಾಡ್ಕೊಂಡು ಬಂದಿದ್ಯಾ ಸ್ಯಾನ್?
ನಿನ್ನಿಂದನ ಅದು. ನಾನು ನಿಮ್ಗೇನೋ ಹೇಳೋದು ಮರ್ತ್ಬಿಟ್ಟೆ, ಗಾಯ ಹೇಗಾಯ್ತು ಅಂತ.
ಏನ್ ಮಾಡ್ಕೊಂಡ್ರಿ?
ಕೇಳಲ್ಲ ಇವಳು ನೋಡಿ, ಇವಳೇ ಮಾಡಿರೋದು ಗಾಯ.
ಏನಿಲ್ಲ,
ಹಾ, ನೀನ್ ಮಾಡಿಲ್ವಾ?
ನಾನೇನು ಮಾಡಿಲ್ಲ.
ನಾನು ಹಿಂಗೆ ಹೊಡೆದೆ ಅಂದ್ಬಿಟ್ಟು ನೀನ್ ಯಾಕೆ ನನ್ಗೆ ಹಿಂಗೆ ಈ ಥರ ಗೀಸ್ದೆ? ನೋಡಿ ಇವಳು ಹೇಗ್ ಮಾಡಿದಾಳೆ ಅಂತ. ನಾನು ಇಂಜಿನಿಯರಿಂಗ್ ಥರ್ಡ್ ಇಯರ್ ಕಣೆ, ಮಗು ಅಲ್ಲ.
ನೀನ್ ಇಂಜಿನಿಯರಿಂಗ್ ಥರ್ಡ್ ಇಯರ್ ಆದ್ರೂ ನಂಗೆ ಚಿಕ್ಕ ತಂಗಿನೇ ನೀನ್ ನಂಗೆ.
ನೋಡಿ ಈ ತರ ಎಲ್ಲ ನೋಡಿ ಹೇಗ್ ಮಾಡಿದಾಳೆ ಮಾರ್ಕ್ ಅಂತ. 3. ಮತ್ತೆ ಇಲ್ಲೆಲ್ಲ ಕಿತ್ತಾಕಿದ್ದಾಳೆ
ಸುಮ್ ಸುಮ್ನೆ ನಾನು ಸುಮ್ನೆ ಸ್ಟ್ರಾಂಗ್ ಇರ್ತೀನಿ. ಬಂದು ಬಂದು 10 ಟೈಮ್ಸ್ ನನ್ ಟಾರ್ಚರ್ ಮಾಡಿದ್ಯಾ ನನ್ ಲ್ಯಾಪ್ಟಾಪ್ ನೋಡ್ಬೇಕಾದ್ರೆ.
ನೋಡಿ, ಇಲ್ಲೆಲ್ಲ ಇದೆಲ್ಲ ಹೊಡೆದಿದ್ದಾಳೆ ಇವಳೆ ಗೈಸ್.
ಅವಾಗ ನಂಗೆ ಕೋಪ ಬಂತು. ಏ ನೀನ್ ಹೊಡ್ದಿರೋದು ಹೇಳ,
ನಾನು ಹೊಡೆದೆ ಇಲ್ಲ ಅಂತ ಹೇಳ್ತೀನಿ. ಅದಕ್ಕೆ ನೀನ್ ಯಾಕೆ ನನ್ಗೆ ಈ ತರ ಎಲ್ಲ ಮಾರ್ಕ್ ಮಾಡಿದ್ದೀನಿ ನಿನ್ಗೆ?
ನೀನು ವೈಟ್ ಇದೆಯಲ್ಲ ಅದು ಗೊತ್ತಾಗ್ಬಿಡುತ್ತೆ, ನಾ ಏನ್ ಮಾಡ್ಲಿ?
ನಿನ್ಗೆ ಮಾರ್ಕ್ ಮಾಡಿದ್ದೇನ ಹೇಳು?
ಸೊ ನಾನೇನು ಮಾಡಕ್ಕಾಗಲ್ಲ. ಸೊ ಯಾರ್ಯಾರು ಫೇರ್ ಇದ್ದೀರೋ ಅದೆಲ್ಲ ಇದೇ ಪ್ರಾಬ್ಲಮ್. ಏನ್ ಮಾಡಕ್ಕಾಗತ್ತೆ?
ತಂಗಿ ಅಂದ್ಬಿಟ್ಟು
ಒಂಚೂರು ಏನಾರು ಒಂಚೂರು ಹೊಡೆದ್ರೆ ಮಾರ್ಕ್ ಆಗ್ಬಿಡುತ್ತೆ. ನಂಗೆ ನೋಡಿ ಏನಾದ್ರೂ ಮಾರ್ಕ್ ಆಗಲ್ಲ.
ಅಕ್ಕ ಅಂದ್ಬಿಟ್ಟು ಅಡ್ವಾಂಟೇಜ್ ತಗೋಬಾರ್ದು ನೀನು, ಗೊತ್ತಾಯ್ತಾ?
ನೀನು ಅಷ್ಟೇ ತಂಗಿ ಅಂತ ಅಡ್ವಾಂಟೇಜ್ ತಗೋಬೇಡ ನಮ್ಮ ಮನೇಲಿ.
ಕೋಪ ನೋಡು, ಕೋಪ ಕೋಪ ಅವಳಿಗೆ ಸ್ವಲ್ಪ.
ನಾನು ಏನು ಮಾಡ್ಕೊಡಲ್ಲ ನಿನ್ಗೆ, ಒಂದು ಪೀಸು ಹಾಕೋಲ್ಲ.
ಒಂದು ಐಸ್ ಕ್ರೀಮ್ ಕೊಡ್ಸ್ಬಿಟ್ರೆ ಸರಿ ಹೋಗ್ಬಿಡ್ತಾಳೆ.
ಐಸ್ ಕ್ರೀಮ್ ಕೊಡಿಸ್ತೀಯಾ? ಬಿಡಿ, ಹೇಳಲ್ಲ ಮಮ್ಮಿ.
ಓಕೆ. ನಿಮ್ ತಂಗಿನ ಯಾವ ರೀತಿ ಮುದ್ ಮಾಡ್ಬೇಕು ಅಂದ್ರೆ ಒಂದ್ ಐಸ್ ಕ್ರೀಮ್ ಕೊಡ್ಸಿ ಮುದ್ ಮಾಡ್ಬೇಕು.
ಐಸ್ ಕ್ರೀಮ್ ಸಾಕೋಕಲ್ಲ, KFC ಕೊಡೆ.
ಏ ಕೊಡಲ್ಲ ಕಣೆ ಗೈಸ್. ಇವಳು ಏನ್ ಗೊತ್ತಾ, KFC KFC ಅಂತ ಯಾಕೆ ಹೇಳೋದು ಅಂತಂದ್ರೆ, KFC ಹೋಗ್ಬಿಟ್ಟು ಮ್ಯಾಗಿ ಮಸಾಲ ಪೌಡರ್, ಮ್ಯಾಗಿ ಮಾಡಕ್ಕೆ ಈ ತರದೆಲ್ಲ ಕೆಚಪ್ ನ ಎತ್ಕೊ ಬಂದ್ಬಿಡೋದು ಅಲ್ವಾ?
ಹೌದು, ನಾ ಕೊಡು.
ಸೊ
ನಮ್ಮ ಕ್ಯಾಂಟೀನಲ್ಲೂ ಕೂಡ ಎತ್ಕೊಂಡ್ ಬರ್ತೀನಿ ನಾನು.
ಇವಳು ಕಾಲೇಜ್ಗೆ ಹೋಗ್ಬಿಟ್ಟು ಕ್ಯಾಂಟೀನ್ಗೆ ಹೋಗ್ತಾಳೆ. ಆ ಕ್ಯಾಂಟೀನ್ ಅಲ್ಲೂ ಈ ತರದೆಲ್ಲ ಎತ್ಕೊ ಬರ್ತಾಳೆ. ಎಷ್ಟು ಎತ್ಕೊ ಬಂದಿದ್ಯಾ ತೋರ್ಸು.
ಫ್ರಿಜ್ಜಲ್ಲಿ ಇಷ್ಟಿದೆ, ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ಅಯ್ಯೋ, ಈ ಹುಡುಗಿಯದೇ ಇದೆ ಕತೆನೋ, ಇಲ್ಲ ಬಾಯ್ಸ್ ಹೀಗೆ ಮಾಡ್ತೀರೋ?
ಬಾಯ್ಸ್ ಎಲ್ಲ ಮಾಡೋದು, ನಾನು ಒಬ್ಳೇ ಮಾಡೋದು.
ಗರ್ಲ್ಸ್,
ಗರ್ಲ್ಸ್ ಮಾತ್ರ ಮಾಡೋದು. ಅದು ತಂದಂತ ಸ್ಪೆಷಲ್ ಕ್ಯಾಂಡಿಡೇಟ್ಸ್.
ವಿಮೆನ್ಸ್, ಮೈ ವಿಮೆನ್ಸ್. ಹೌದಾ?
KFC ಇದು ಮೂರನೇದು ಎತ್ಕೊಂಡು ಬಂದಿದ್ದು.
ಇದನ್ನೇನ್ ಮಾಡ್ತಾ ಇದೀಯಾ?
ಇದಕ್ಕೆ ಹಾಕೊಳ್ತಾ ಇದ್ದೀನಿ.
ಸೊ ಮಶ್ರೂಮ್ ಗೋಬಿಗೆ ಇವಳು ಆ್ಯಡ್ ಮಾಡ್ತಾ ಇದ್ದಾಳೆ ಗೈಸ್. ಎಲ್ಲಾನು ಹಾಕೊಳ್ತಾನೆ ಬಿಡಿ, ಆಯ್ತು ಬಿಡೆ. ಇವಾಗ ಹಾಕ್ಬಿಡ್ತಿದ್ಯಾ? ಲಾಸ್ಟ್ ಅಲ್ಲಿ ತಾನೆ ಸಾಸ್ ಹಾಕೋದು.
ಇಲ್ಲ, ನಾನು ಹೇಳ್ಕೊಡ್ತೀನಿ ಇರು.
ನೀನ್ ಹೇಳ್ಕೊಟ್ಬಿಡು, ನೀನ್ ಹೇಳ್ಕೊಟ್ಬಿಡು.
ಡಿಸ್ಟರ್ಬ್ ಮಾಡ್ತಾಳೆ ಇವಳು, ಮಾಡಕ್ಕೆ ಬಿಡ್ತಾಳ ನನ್ಗೆ.
ಏಯ್ ಯಾಕೆ ನೀನ್ ಕ್ಲೀನಾಗಿ ವಿಡಿಯೋ ಹಿಡಿತಾರದನ್ನ.
ಇವಾಗ ಇದು ತಗೊಂಡಿದ್ದೀನಿ ರೆಡ್ ಚಿಲ್ಲಿ ಸಾಸ್.
ಸಾಸ್ ಸಾಕ್ ಬಿಡು, ಜಾಸ್ತಿ ಸಾಸ್ ಹಾಕ್ಬೇಡ.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಚೈನೀಸ್ ಮತ್ತೆ ಕೊರಿಯನ್ಸ್ ಅಲ್ಲ, we are Indians, proud Indians.
Yes, we are Indians.
Proud to be an Indian.
Jai Karnataka.
Jai Bhuvaneshwari.
Yes.
Next.
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾ ಹೋಗಿ.
ನೋಡ್ಬೋದು ಎಷ್ಟು ನೋಡಿ, ಕಲರೇ ಚೇಂಜ್ ಆಗೋಯ್ತು.
ಇನ್ನೂ ಬೇಕಾ ಸಾಸ್? ಇಷ್ಟೇ ಸಾಕ? ಇದು ವಾಟರ್ ಆಡ್ ಮಾಡ್ತೀಯಾ?
ಸಾಕು ಸಾಕು. ಎಸ್, ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಫಸ್ಟು, ಆಮೇಲೆ ವಾಟರ್ ಆ್ಯಡ್ ಮಾಡೋದು.
ಈಗ ಚೆನ್ನಾಗಿ
ನೋಡಿ, ಇದಕ್ಕೆ ನಾನು ಫುಡ್ ಕಲರಿಂಗ್ಸ್ ಯೂಸ್ ಮಾಡಿಲ್ಲ.
ಸೊ
ಯಾವುದೇ ರೀತಿ ತರಹ ಗರಂ ಮಸಾಲ ಪೌಡರ್, ಈ ಪೌಡರ್ ಎಲ್ಲ ಯೂಸ್ ಮಾಡಿಲ್ಲ. ಯಾಕಂದರೆ ಮ್ಯಾಜಿಕ್ ಮಸಾಲ ಪೌಡರ್ ಯೂಸ್ ಮಾಡೋದ್ರಿಂದ.
ನಾಟಿ ಸ್ಟೈಲಲ್ಲಿ ಎಲ್ಲಾನು ಜಬ್ಕೊಂಡ್ಬಿಟ್ಟಿದ್ದಾಳೆ.
ಹೌದು.
ಜಬ್ಬಿ ಜಬ್ಬಿ.
ಆಮೇಲೆ ನೋಡಿ, ಜಾಸ್ತಿ ಮೈದಾನು ಹಾಕ್ಬಾರ್ದು, ಹೆಲ್ತಿಗೆ ಚೆನ್ನಾಗಿರಲ್ಲ.
ಮತ್ತೆ ಹಾಕ್ತೀನಿ ನಾನು 3 ಟೇಬಲ್ ಸ್ಪೂನು.
ಬರೀ 3 ಟೇಬಲ್ ಸ್ಪೂನ್ ಅಷ್ಟೇ.
ಬರೀ ಹಾಕಾಗುತ್ತೆ ಅದು.
ಒಬ್ರು ಫುಲ್. ಇವಾಗ ಸ್ವಲ್ಪ ಸ್ವಲ್ಪನೇ ವಾಟರ್ನ ಮಿಕ್ಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಅಪ್ ಮಾಡ್ಕೊಳ್ಳೋಣ.
ಕಲರ್ ಚೇಂಜ್ ಆಗುತ್ತಾ full? Excited to see the colour.
ನೀವು ಸಾಸ್ ಆದರೂ ಹಾಕೋಬೋದು, ಇಲ್ಲಾಂದರೆ ನಿಮಗೆ ರೆಡ್ ಚಿಲ್ಲಿ ಪೌಡರ್ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು.
ನೀನ್ ಇಷ್ಟೊತ್ತಿಗೆ ಮಾಡಲ್ಲ ಬಿಡು.
ಏ ವೆಯ್ಟ್,
ಏನ್ ಬೇಟ?
ಈಗ ಸ್ವಲ್ಪ ಸೋಯಾ ಸಾಸ್ನ ಆ್ಯಡ್ ಮಾಡ್ಕೊಳ್ಳೋಣ,
ಸೋಯಾ ಸಾಸ್ ಎಂತದಕ್ಕ?
ಜ್ಯೂಸಿಯಾಗಿ ಬರೋಕ್ಕೆ.
ಜ್ಯೂಸಿ
ಜ್ಯೂಸಿ ಜ್ಯೂಸಿ.
ಜ್ಯೂಸಿ ಆಗಿ ಬರ್ಬೇಕು ಅಂದ್ರೆ ಜ್ಯೂಸ್ ಹಾಕೋಬಿಡೋದು.
ಏಯ್, ಬುದ್ಧಿ ಚೆನ್ನಾಗಿ ಯೂಸ್ ಮಾಡ್ತೀಯ ಬಿಡು.
ಜ್ಯೂಸಿ ಆಗಿ ಬರ್ಬೇಕು ಅಂತ ಗೈಸ್ ಏನ್ ಮಾಡ್ಬೇಕು? ಜ್ಯೂಸ್ ಹಾಕೋಬೇಕು. ಇವಳು ಬರೀ ಸೋಯಾ ಸಾಸ್ ಹಾಕೋ ಇದ್ ಮಾಡ್ತಿದ್ದಾಳೆ. ಎಂತ ಮಾಡೋದು?
ಅಂಬು.
ಅಂಬು.
ನೋಡಿ ಈಗ ಸಖತ್ತಾಗಿದೆ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಇದನ್ನ. ನೋಡಿ, ನಾನು ಯಾವುದೇ ರೀತಿ ತರಹ ಫುಡ್ ಕಲರ್ಸ್ ಯೂಸ್ ಮಾಡಿಲ್ಲ, ಅದಕ್ಕೆ ಈ ತರ ಇರೋದು.
ಓಕೆ.
ನೀವೇನಾದ್ರು ಫುಡ್ ಕಲರ್ಸ್ ಯೂಸ್ ಮಾಡಿದ್ರೆ ಕಲರೇ ಚೇಂಜ್ ಆಗ್ಬಿಡುತ್ತೆ.
ಎಲ್ಲ ಹೌದು, ಅದು ನಮ್ದು ಹೆಲ್ತ್ ಒಳ್ಳೇದಲ್ಲ.
ಅದನ್ನ ಆಮೇಲೆ ನಾವು ಅದನ್ನ ಡೈಲಿ ಕನ್ಸಂಪ್ಷನ್ ಮಾಡಿದ್ರೆ ನಮ್ಮ ಬಾಡಿಗೆ ಕೂಡ ಎಫೆಕ್ಟ್ ಆಗ್ತದೆ.
ನಿನ್ನ ಡೈಲಿ ಕನ್ಸಂಪ್ಷನ್ ಮಾಡಲ್ಲ ಬಿಡು ಗೋಬಿನ, ನೀನು ಕುತ್ಕೊಂಡು ಓದೋದಿರುತ್ತೆ.
ಈಗ ನಾವು ಹೊರಗಡೆ ಹೋದ್ರೆ ಸಾಕು, ನಾವು ತಿಂತಾ ಇರ್ತೀವಿ, ನಾವು ನೋಡಲ್ಲ ಏನಿದೆ ಮಾಡ್ಕೋಬೋದು.
ಅದನ್ನ ಅವಾಯ್ಡ್ ಮಾಡಿ ಮನೇಲೆ ಹೆಲ್ದಿಯಾಗಿ ಮಾಡ್ಕೊಳ್ಳಿ ಗೈಸ್. ನಮ್ ಗೈಸ್.
ಮನೇಲೆ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಇವಾಗ ನಾನು ಆಯಿಲ್ ಹಾಕೊಳ್ತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ.
ಸಾಕ್ ಬಿಡು, ಎಷ್ಟಾಗ್ತೀಯಾ? ಇಲ್ಲಿ ತುಂಬಿಸ್ಬಿಡೆ.
ಶಟ, ನಂಗೆ ಗೊತ್ತಿದ್ರೆ ತಾನೇ ನಂಗೆ ಅಡುಗೆ ಮಾಡಿ, ನೀ ಸುಮ್ಮನೆ ಇರ್ಬೇಕು,
ಏನ್ ಶಟ? ಮತ್ ಮಾಡ್ತೀನಿ ನಮ್ಮಗೂ ಅಂತಂದಲ್ಲ, ಮಾಡು.
ಕಾಯ್ಬೇಕದು.
ಹೌದಾ? ಆಯಿಲ್ ಬಿಸಿ ಆಗೋ ತನಕ ಒಂದು ಡ್ಯಾನ್ಸ್ ಮಾಡ್ಬಿಡು ನೋಡೋಣ.
ಓಕೆ, ನೀನ್ ಹೇಳು ಸಾಂಗು.
ಮಾಡ್ ಮತ್ತೆ. ಚೆನ್ನಪ್ಪ ಚೆನ್ನಗಾಡ ತಂಗಿ ನೀರಿಗೆ ಹೋದಾನ, ತಂಗಿ ನೀರಿಗೆ ಹೋದಾನ. ಅಷ್ಟೇ ನನ್ಗೆ ಗೊತ್ತಿರೋದು, ಅದು ಕರೆಕ್ಟಾಗಿ ಗೊತ್ತಿಲ್ಲ, ಬೈಕಬೇಡಿ.
ನೀರಿಗೆ ಹೋದದ್ದು
ಆಯಿಲ್ ಬಿಸಿ ಆಗಿದೆ, ಹಾಕೊಳ್ತಾ ಬರಬೇಕು ಈ ತರ.
ಆಗ್ತಾ ಇದೆ ಇದೆಲ್ಲ.
ಫುಲ್ ಬೋಂಡ ಮಾಡ್ತಾ ಇದ್ದಾಳೆ.
ಬೋಂಡನಾ?
ಅಯ್ಯೋ, ಕೇಳ್ಕೊಳ್ತೀನಿ. ಇವಾಗ
ಚೆನ್ನಾಗಿ ಫ್ರೈ ಆಗ್ಬೇಕದು.
ಓಕೆ, ಇವಾಗ ಮಾಮ್ಗೂ ಡ್ಯಾಡಿಗೂ ಕೊಟ್ಬಿಡೋದು, ನಾನು ತಿನ್ಕೊಳ್ಳೋದು.
ಹೌದು, ನೀನು ಕ್ಯಾನ್ಸಲ್.
ಈ ನನ್ನ ಮೇನ್ ಎಫರ್ಟ್ ಹಾಕಿರೋದಲ್ಲ.
ಫೇಸ್ ತೋರ್ಸು.
ಇವಾಗ ವಿಡಿಯೋ ಮಾಡಕ್ಕೆ ಎಷ್ಟು ಎಫರ್ಟ್ ಹಾಕ್ಬೇಕು ಗೊತ್ತಾ? ನಮ್ಮ ಕಷ್ಟ ಯಾರು ಕೇಳುವುದಿಲ್ಲವ.
ಚೆನ್ನಾಗಿ ಫ್ರೈ ಆಗಲಿ ಅದು.
ಓಕೆ.
ನೋಡಿ ಇವಾಗ ಆಗಿದೆ,
ವಾವ್, ಸಂಗೀತ
ತಿನ್ಬಿಡು.
ತಿನ್ನೋದೆ ಫಸ್ಟ್ ರೌಂಡ್ ನನಗೆ.
ಕ್ಯಾನ್ಸಲ್.
ನನ್ಗೆ ಅನ್ಬಿಟ್ಟು ನೀನು. ಸೊ ಪ್ಲೇಟ್ ಸರ್ವ್ ಮಾಡ್ಕೊಳ್ಳೋಣ ಇವಾಗ. ಹೋಗೋಣ ಗಾಯ್ಸ್. ಈಗ ಅಮ್ಮನಿಗೆ ಕೊಡೋಣ. ಇಲ್ಲಿಗೆ ಯಾವ ರೀತಿ ಚೇಂಜ್ ಆಗಿದೆ ನೋಡಿ. ಸೊ ಕಂಪ್ಲೀಟ್ ರೆಸಿಪಿ ನೋಡ್ಬೇಕಂದ್ರೆ ಫುಲ್ ವಿಡಿಯೋಸ್ನ ನೋಡಿ, from this to this. Okay, mom ಕೇಳೋಣ ಬನ್ನಿ ಹೇಗಿದೆ ಅಂತ. Mom, surprise!
ಏನು?
ಮಶ್ರೂಮ್ ಮಂಚೂರಿಯನ್ ನಿಮ್ಮ ಸುಪುತ್ರಿ ಮಾಡಿರೋದು, ನಾನಲ್ಲ.
ಕೂಗುದ್ರು ಮಾತಾಡ್ದೆ ಮಂಚೂರಿ ಮಾಡ್ತಿದ್ದ.
Safe answer. ಮಂಚೂರಿ ಮಾಮ್, ಟೇಸ್ಟ್ ಮಾಡಿ ಹೇಳಿ ಮಾಮ್.
ಯಾವ್ದ್ರದ್ದು ಇದು?
ಮಶ್ರೂಮ್.
ನನ್ ಗ್ರೇವಿ ಮಾಡಕ್ ಇಟ್ಟಿದ್ದೆ. ಗ್ರೇವಿ ಮಾಡಕ್ ಇಟ್ಟಿದ್ದೆ, ನೀನ್ ಯಾಕೆ ಇದ್ ಮಾಡಿದ್ಯಾ?
ಏನಾಗಲ್ಲ, ಟೇಸ್ಟ್ ಮಾಡಿ ನಿಮ್ದು.
ಪೂರಿಗೆ ಗ್ರೇವಿ ಮಾಡಕ್ ಇಟ್ಟಿದ್ದೆ ಕಣೆ ಮಶ್ರೂಮ್ನ.
ಎಲ್ಲಾರು ಮಶ್ರೂಮ್ ಮಂಚೂರಿ ಕೈ ಬಂದಿದೆ ಅಂತ ಖುಷಿ ಪಡಬಿಟ್ಟು ಗ್ರೇವಿ ಮಾಡಿರ ಅಂತ ಫೀಲ್ ಆಗೋ ಹೆಣ್ಮಕ್ಳು ಗೃಹಿಣಿಯರ ಲಕ್ಷಣನೇ ಹೀಗೆ.
ನನ್ಗೆ ಪೂರಿಗ್ ಬೇಕು, ಸಾಗುಗೆ.
ಏನ್ ಮಾಡೋಣ? Dear Indian mom, please taste and see some words. ಕ್ರಿಸ್ಪಿಯಾ?
ನೀವಿಬ್ರು ಕೂಗಿದ್ರು ಮಾತಾಡ್ದೆ, ಡಬ್ಬ ಡಬ್ಬ ಡಬ್ನೆ.
ಏನಿಲ್ಲ, ಅದು ಸುಮ್ನೆ ಹೇಗಿದೆ ಅಂತ ಹೇಳ್ತಾನೆ ಅಲ್ವಲ್ಲ.
ಸುಡ್ತಾ ಇದೆ.
ಸುಟ್ಟ ಇದೆ, ತಿನ್ಬಾರ್ದು ಹೇಳ್ಬೇಕು. ಕೊಡಿಲಿ.
ಡ್ರೈ ಮಾಡ್ಬಿಟ್ಟಿದ್ದೀರಾ ಫುಲ್ಲು.
ನಾನಲ್ಲ, ನಿಮ್ಮ ಮಗಳು ಸಂಗೀತ.
Full dry.
Okay. ಯಾಕ್ ಮಾಮ್ ಈ ತರ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದೀರಾ?
ಏ, ಇದೇನ್ ಹಿಂಗ್ ಸೀಸ್ಬಿಟ್?
ನಾನಲ್ಲ, ಸಂಗೀತ ಸಂಗೀತ ಸಂಗೀತ.
ಯಾರಿಗ್ ಮಾಡಿರೋದು ಸೀದೋಗ್ರೆ ಗೋಬಿನ? ಏ, ಎಲ್ಲ ಮಶ್ರೂಮೇ ಇಲ್ಲ ಒಳಗಡೆ.
ಅವಳು ಜಾಸ್ತಿ ಫ್ರೈ ಮಾಡ್ಬಿಟ್ಟು ಅವಳೆ.
ಇಲ್ಲಿ ಈ ತರ ಗೋಬಿ ಮಾಡ್ತಾರೆ. ಬಾಯಿ ನಿನ್ಗೆ ಮಶ್ರೂಮ್ ತಂದು ಏನಕ್ಕೆ ಇಟ್ಟಿದೆ ನೀನೆಲ್ಲ?
ಎಲ್ಲ
ಅಯ್ಯೋ, ಅಡ್ಗೆ ಮನೇಲಿ ಹೊಗೆ ನೋಡಲ್. ಏ, ಚಿಮ್ಮಿನಿ ಹಾಕು, ಇದೇಕೆ?
ಮಾಮ್.
ಕಿಚನ್ಗೆಲ್ಲ ಹೊಗೆ ತುಂಬ್ಕೊಬಿಡ್ತಲ್ಲ. ಏ, ಸೀದೋಗಿರೋ ಗೋಬಿ.
ಸೀದೋಗಿರೋ ಗೋಬಿ ನನ್ನ ತಂಗಿ ಮಾಡಿದ್ದು. ಅದಕ್ ಬೇರೆ 300 ರೆಕಾರ್ಡ್ಸ್ ಹೇಳಿ ಇದು ಬಂದು
ಅದನ್ನ ಕದ್ದು ಮುಚ್ಚಿ ಇಷ್ಟೊತ್ತನಕ ಉಸ್ಕೊಂಡ್ ಮಾಡ್ತಿದ್ರಾ?
50 ರೂಪಾಯಿ ಕೊಟ್ಟಿದ್ರೆ ಚೆನ್ನಾಗೇ ಬರ್ತಿತ್ತು. ಸುಮ್ನೆ ವೇಸ್ಟ್ ಎನರ್ಜಿ ಎಲ್ಲ.
ಇದಕ್ಕಿಂತ ಇದನ್ನೇ ನೆಕ್ಕತ್ತೀನಿ.
ಮಾಮ ಮಯೋನಸ್ ತಿಂತಿದ್ದಾರಲ್ಲ, ಮೈನೀಸ್.
ಸರಿ, ನೀವು ಏನಕ್ ಮಾಡಿದೀರಾ? ಟೈಮ್ ಎಲ್ಲ ವೇಸ್ಟ್ ಮಾಡ್ಕೊಂಡು ಕೂಗಿದ್ರು ಮಾತಾಡ್ದೆ.
ಸೀದೋಗಿರೋ ಗೋಬಿ ಮಾಡ.
ಫಸ್ಟ್ ಟೈಮ್ ಮಾಡಿದಾಗ ಸರಿ ಬರ್ಲಿಲ್ಲ, ಸೀದೋಗ್ಬಿಟ್ಟಿತ್ತು. ಸೆಕೆಂಡ್ ಟೈಮ್ ಮಾಡಿದಾಗ ನೋಡಿ, ಡೆಡಿಕೇಶನ್ ಇಟ್ಬಿಟ್ಟು ಮಾಡಿದ್ರೆ ಸೂಪರ್ ಆಗಿ ಬರುತ್ತೆ. ಇವಾಗ ಟೇಸ್ಟ್ ಮಾಡ್ಸೋಣ ಮಮ್ಮಿಗೆ.
ಮಾಮ್, ಟೇಸ್ಟ್ ಮಾಡಿ ಮಾಮ್.
ಟೇಸ್ಟ್ ಮಾಡಿ, ಸರಿಯಾಗಿದೆ.
ಕೊಡು, ನಾನು ಮಾಡ್ಕೊತೀನಿ. ತುರ್ಕ್ಬಾರ್ದು ಹಂಗೆಲ್ಲ.
ಕೊಟ್ಬಿಡೆ ಮಾಮ್ಗೆ, ಟೇಸ್ಟ್ ಮಾಡ್ತಾರ ಅವರು. ಟೇಸ್ಟ್ ಮಾಡಿ ಮಾಮ್.
ಚೆನ್ನಾಗಿದ್ಯಾ?
ಈಗ ಪರವಾಗಿಲ್ಲ.
ಕೊಡ್ಬೋದು ನಿಂಗೆ ಮಾರ್ಕ್ಸ್.
ಇದಲ್ಲ.
ಮದ್ಯಾಕ್ ಸಿಕ್ಸ್ಬಿಟ್ಟಿದೆ ಜಾನು ಶಾನು ಶಾನು.
ಯಾರ ಸೀಸ್ಬಿಟ್ಟು ಈ ತರ ಮಾಡ್ದೆ.
ಕೊಡಿ.
ಕೈಲಿಂದ ಕಿತ್ಕೊಳ್ಳುತ್ತೆ. ತಿನ್ನಕ್ಕೆ ಟೇಸ್ಟ್ ಮಾಡಿ ಅನ್ಬೇಕು.
ಮಮ್ಮಿಗ್ ಟೇಸ್ಟ್ ಮಾಡ್ತೀನಿ, ಸರ್ಪ್ರೈಸ್ ಕೊಡ್ತೀನಿ ಅಂದ್ಬಿಟ್ಟು ನೀನೇ ತಿಂತಾ ಇದೀಯಲ್ಲ, ಕೊಡೆ ಸಾಕು. ಗೈಸ್, ಇದು ನನ್ ಪಲ್ ಇವಾಗ.
ಏನ್ ಮಾಡ್ತಾ ಇದ್ದೀರಾ ಮಾಮ?
ನಾನು ಬೆಣ್ಣೆ ಮಾಡ್ತಾ ಇದ್ದೀನಿ.
ಬೆಣ್ಣೆ ಯಾರಿಗೆ?
ನೀನ್ ಕೇಳಿದಲ್ಲ ಬ್ಯಾಂಗ್ಳೂರ್ ತಗೊಂಡ್ ಹೋಗ್ಬೇಕು ಅಂತ, ಅದಕ್ಕೆ ತಗೊಂಡೋಗು ಅಂತ. ಕೃಷ್ಣನ್ ಪೂಜೆ ಮಾಡ್ತಿದ್ದೆ ಬೆಣ್ಣೆ ಯಾವಾಗ್ಲೂ. ಇವಾಗ ನಿನ್ಗೆ ಬ್ಯಾಂಗ್ಳೂರ್ ತಗೊಂಡೋಗ್ತೀನಿ ಮಮ್ಮಿ, ನನ್ಗಿಷ್ಟ ಅಂದಲ್ಲ, ಅದಕ್ಕೋಸ್ಕರ ಬೆಣ್ಣೆ ಮಾಡ್ತಾ ಇದ್ದೀನಿ.
ಹೌದು,
ನೋಡು ಎಷ್ಟು ದಪ್ಪ ಬಂದಿದೆ ಅಂತ.
ವಾವ್, ನೈಸ್.
ಸೂಪರ್ ಅಲ್ಲ?
ಹಂಗೆ ತಿಂದ್ಬಿಡೋದು, ಚೆನ್ನಾಗಿದೆ.
ಇಷ್ಟು ದಪ್ಪ ಬೆಣ್ಣೆ ಬಂದಿದೆ.
ನಾನು ಇವಾಗ ಇದನ್ನ ಪ್ರಸಾದವಾಗಿ ಶ್ರೀಕೃಷ್ಣನಿಗೆ ಅರ್ಪಿಸ್ತಾ ಇದ್ದೀನಿ.
ಆಮೇಲೆ ಬ್ಯಾಂಗ್ಳೂರ್ ತಗೊಂಡೋಗ್ತೀನಿ.
ಆಮೇಲೆ ಅದನ್ನ ನಾನು ಬ್ಯಾಂಗ್ಳೂರ್ ತಗೊಂಡು ಹೋಗ್ತಾ ಇದ್ದೀನಿ.
ಗೈಸ್, ನೋಡಿದ್ರಲ್ಲ ನನ್ನ ಮಕ್ಳಿಬ್ರದ್ದು ಕ್ವಾಟ್ಲೆಗಳನ್ನ. ಗೋಬಿನ ಚೆನ್ನಾಗೇ ಮಾಡಿದ್ರು. ಮೊದಲು ಸ್ವಲ್ಪ ಕ್ರಿಸ್ಪಿ ಮಾಡಿಬಿಟ್ಟಿದ್ರು, ಲಾಸ್ಟಲ್ಲಿ ಸ್ವಲ್ಪ ಕಮ್ಮಿ ಕ್ರಿಸ್ಪಿ ಇತ್ತು, ಚೆನ್ನಾಗಿತ್ತು. ಆದ್ರೂ ನಿಮಗೆ ನಮ್ಮ ಮಕ್ಳ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.